ಸ್ಯಾರಿ ನನ್ನ ತಂಗಿ ಮದುವೆಗೆ ತೊಗೊಂಡಿದ್ದು ನೋಡಿ, ಎಷ್ಟು ನೀಟಾಗಿ ಆಲ್ರೆಡಿ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ.
ಜ್ಯುವೆಲ್ಸ್ ಹಾಕ್ಬಿಡ್ಲಾ?
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನು ಜ್ಯುವೆಲ್ರೀಸ್ ಹಾಕಿದ್ರೆ ರೆಡಿ ಆಗುತ್ತೆ ಇನ್ನು. ವಾವ್, ಹೇಗಿದೆ ಹೇಗಿದೆ? ಡಿಶ್ ವಾಷರ್ದು
ನೋಡಿ ಎಷ್ಟು ಕ್ಯೂರಿಯಸ್ ಐತೆ.
ಫ್ಯೂರಿಯಸ್ ನೋಡಿ, ಏನಾದ್ರು ತೊಂದರೆ ಹೆಂಗೆ ಎಲ್ಲಿ ಮುಖ ನೋಡಿ. ಏನು ನೋಡ್ಕೊಂತೀಯಲ್ಲ? ಮಮ್ಮ ಎಲ್ಲಿ?
ಮಮ್ಮ ದೀಪ ಎಲ್ಲಿ?
ಮಮ್ಮ ಎಲ್ಲಿ? ಕೇಳಿಲ್ಲ ನನ್ನ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ಬ್ಲಾಗ್ನ ನಾನು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ತುಂಬ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಕಿರಣ್ ಮನೆಯಿಂದ ವರ್ಕ್ ಇರೋದು ಇವತ್ತು, ವರ್ಕ್ ಫ್ರಮ್ ಹೋಮ್ ಇರೋದು. ಸೊ ಅವ್ರ ಮನೇಲಿ ಇದಾರಲ್ಲ, ಅದಕ್ಕೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಆಲ್ರೆಡಿ ತೋರಿಸಿದ್ದೀನಿ. ಅದು ಏನು ಮಂಡಾಳಿಂದ ಮಾಡಿದ್ನಲ್ಲ, ಅದು ಬೇಲ್ ಥರ ಏನೋ ಅದು ಬೇಲ್ ಅಂತಾರೆ ಅವರು, ಗಿರ್ಮಿಟ್ ಅಂತಾರೆ. ಗಿರ್ಮಿಟ್ ಅಲ್ಲ ಆ್ಯಕ್ಚುಲಿ, ಗಿರ್ಮಿಟ್ಗೆ ಮಸ್ತಾಗಿರುತ್ತೆ ಹುಬ್ಳಿಲಿ ತಿನ್ನೋಕ್ಕೆ ಗಿರ್ಮಿಟ್ ಮಾತ್ರ. ಸೊ ನಾನು ತುಂಬ ಮಿಸ್ ಮಾಡ್ತಿದ್ದೀನಿ ಗಿರ್ಮಿಟ್ನ. ಹುಬ್ಳಿಗೆ ಹೋದಾಗ ಮಾತ್ರ ನೆಕ್ಸ್ಟ್ ಟೈಮ್ ಈ ಸರಿ ತಿನ್ನಲೇಬೇಕು. ಹೆಂಗಂದ್ರೆ ಹುಬ್ಳಿಗೆ ಹೋದ್ರೆ ಹಿಂಗೋಗಿ ಹಿಂಗೆ ಓಡ್ ಬರೋದೇ ಆಗ್ಬಿಟ್ಟಿದೆ, ಹೋಗಿ ತಿನ್ನೋಕ್ಕೆ ಇಲ್ಲ. ದುರ್ಗದ ಬೈಲ್ ಆ ಕಡೆ ಸೈಡೆಲ್ಲ ಹೋದ್ರೆ ಮಸ್ತ್ ಇರುತ್ತೆ ಗಿರ್ಮಿಟ್ ಎಲ್ಲ. ಮಿಸ್ ಮಾಡ್ತಾ ಇದ್ದೀನಿ, ಭಾಳ ಮಸ್ತ್ ಇರ್ತೈತೆ. ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಹಾಗಾದ್ರೂ ಹೋದಾಗ ಆ ಕಡೆ ಕರ್ಕೊಂಡು ಹೋಗ್ತೀನಿ, ಯಾವ ಥರ ಇರುತ್ತೆ ಗಿರ್ಮಿಟ್ ಎಲ್ಲ ದುರ್ಗದ ಬೈಲಲ್ಲಿ ಅಂತ. ಸೊ ಸದ್ಯಕ್ಕೆ ನಾನು ಸಿಂಪಲಾಗಿ ಮನೇಲೆ ಬೇಲ್ ಥರ ಮಾಡ್ತಾ ಇದ್ದೀನಿ, ಕ್ಯಾರೆಟ್ ಆನಿಯನ್ ಅದೆಲ್ಲ ಹಾಕ್ಬಿಟ್ಟು. ಸೊ ಅದೇ ಇದನ್ನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಶಾರ್ಟ್ಸ್ ಹಾಕಿದ್ದೆ ಅಂತ ಕಾಣುತ್ತೆ. ಎಸ್, ಶಾರ್ಟ್ಸ್ ಹಾಕಿದ್ದೆ. ರೆಸಿಪಿನ ಇನ್ನೇನು ಮತ್ತೆ ತೋರ್ಸಕ್ಕೆ ಹೋಗಲ್ಲ, ಆಲ್ರೆಡಿ ಶೇರ್ ಮಾಡಿದ್ದೀನಲ್ವಾ. ಸೊ ನೋಡಿಲ್ಲ ಅಂದರೆ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ಯಾವ ಥರ ಅಂತ. ಸೊ ನೋಡೋಣ ಇವತ್ತಿಂದ ವ್ಲಾಗ್ ಹೇಗೋಗುತ್ತೆ ಅಂತ. ಸೊ ಬೇಗ ಬೇಗ ಮಾಡಿ ಸ್ನ್ಯಾಕ್ಸ್ನ ಕಿರಣ್ ಕೊಡ್ತೀನಿ. ಕಿರಣ್ ಮೀಟಿಂಗಲ್ಲಿದ್ದಾರೆ, ಕುತ್ಕೊಂಡಿದ್ದಾರೆ. ಸೊ ಟೀ ಅಂತೂ ಕುಡಿಯಲ್ಲ ಅವರು. ಸೊ ಅಟ್ಲೀಸ್ಟ್ ಸ್ನ್ಯಾಕ್ಸ್ ಆದರೂ ಮಾಡೋಣ, ಮನೇಲಿದ್ದಾಗ ಅಟ್ಲೀಸ್ಟ್ ಏನಾದರೂ ಮಾಡ್ಕೊಡೋಣ ಅಂತ. ಸೊ ಈಯಾನ ಫುಲ್ ಬ್ಯುಸಿ ಆಗಿದ್ದಾಳೆ. 1 ಅವರ್ ಆಯಿತು, 1 ಅವರ್ ಮೇಲೇ ಆಯಿತು. ಲಲ್ಲಿ ಆ ಕಡೆ ಆಟ ಆಡ್ಕೊಂಡು ಅಲ್ಲೇ ಇದ್ದಾಳೆ. ಸೊ ಅಲ್ಲಿ ಬರೋಕ್ಕೆ ಮುಂಚೆ ಬೇಗ ಪ್ರಿಪೇರ್ ಮಾಡ್ಬಿಡ್ತೀನಿ. ಆನಿಯನ್ ಕಟ್ ಮಾಡ್ಕೊಂಬಿಟ್ಟೆ. ಹಂಗೆ ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀನಿ ಅಂದರೆ ಮುಗೀತು, ಕಣ್ಣಲ್ಲಿ ಇರೋ ಬರೋ ನೀರೆಲ್ಲ ಬಂದ್ಬಿಡುತ್ತೆ. ಸೊ ಅದಕ್ಕೆ ಇಷ್ಟೇ ಮಾಡ್ತಾಯಿದ್ದೀನಿ, ಸಾಕಾಗುತ್ತೆ. ನಮ್ಮನೆ ಎದುರುಗಡೆ ಅವ್ರಿಗೂ ಕೊಡೋಣ ಅಂತ, ಯಾಕಂದರೆ ಅವರು ಅವ್ರದ್ದು ಪ್ಲೇಟ್ ಇಲ್ಲೇ ಇದೆ ಮನೇಲಿ. ಸೊ ಅವರು ನಾನು ಮಾಡಿರೋದ್ರೆ ವೀಡಿಯೋ ನೋಡಿಬಿಟ್ಟು ಮಾಡಿದರು ಇದನ್ನೇ ಗಿರ್ಮಿಟ್, ಸಾರಿ ಬೇಲ್ ನಾನು ವೀಡಿಯೋ ಶೇರ್ ಮಾಡಿದ್ನಲ್ಲ, ಸೊ ಅದನ್ನೇ ನೋಡಿ ಮಾಡಿದ್ರಂತೆ, ಚೆನ್ನಾಗಿತ್ತು ಅಂತ ಹೇಳಿದ್ರು. ನಿಮ್ಮದೇ ರೆಸಿಪಿ ನಾನು ಕಾಪಿ ಮಾಡಿ ಮಾಡಿದ್ದೀನಿ ಅಂತ ಹೇಳಿದ್ರು. ಚೆನ್ನಾಗಾಗಿತ್ತು, ಅವ್ರು ಮಾಡಿ ನನಗೆ ಕೊಟ್ಟಿದ್ರು. ಸೊ ಅದಕ್ಕೆ ಮತ್ತೆ ಇವಾಗ ಮಾಡ್ತಾಯಿದ್ದೀನಿ. ಸೊ ಏನೇನು ಹಾಕಿದ್ದೀನಿ ಅಂತ ಕ್ವಿಕ್ಕಾಗಿ ಶೇರ್ ಮಾಡ್ತಾ ಇದ್ದೀನಿ.
ಏನಂದರೆ ಅದಕ್ಕೆ ಕಡಲೆಪುರಿ ಅದೇ ಮಂಡಾಳ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಕ್ಯಾರೆಟ್, ಟೊಮೆಟೊ ಮತ್ತು ಆನಿಯನ್, ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ತರಕಾರಿ ಎಲ್ಲ, ಸಿಕ್ಕರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಸ್ವಲ್ಪ ಜಾಸ್ತಿಯಾಗಿ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಪಿಂಕ್ ಸಾಲ್ಟ್ ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ಮ್ಯಾಂಗೋ ಡ್ರೈ ಪೌಡರ್ ಬರುತ್ತಲ್ವ, ಅದು ಹಾಕಿದ್ದೀನಿ. ಸ್ವಲ್ಪ ಹುಳಿ ಇರಲಿ ಅಂತ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿದ್ದೀನಿ. ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ರಸನ ಅದನ್ನು ಜ್ಯೂಸ್ನು ಹಾಕ್ಬೋದು, ಬಟ್ ನನ್ನ ಹತ್ರ ಸದ್ಯಕ್ಕೆ ನಿಂಬೆಹಣ್ಣಿಲ್ಲ. ಸೊ ಅದಕ್ಕೆ ಲೆಮನ್ ಆ್ಯಕ್ಚುಲಿ ಖಾಲಿ ಆಗಿದೆ. ಸೊ ಅದಕ್ಕೆ ಇದಿಷ್ಟೇ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ, ಸಕ್ಕತ್ತಾಗಿರುತ್ತೆ. ಆಮೇಲೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮಿಕ್ಸರ್ಸ್ ಏನಿರುತ್ತೆ ಅದು ಮಾಡಿಕೊಂಡ್ರೆ ಈವ್ನಿಂಗ್ ಮಾತ್ರ ಸ್ನ್ಯಾಕ್ಸ್ ಸಕ್ಕತ್ತಾಗಿರುತ್ತೆ. ಇದ್ರ ಜೊತೆ ಚಹಾ ಕುಡಿತಾ ಇದ್ರೆ ಇನ್ನೂ ಮಸ್ತಾಗಿರುತ್ತೆ. ಸೊ ಇದು ಬೇಗ ಕಲಿಸ್ಬಿಡ್ತೀನಿ. ಸ್ವಲ್ಪ ಸೇವ್ ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಸರ್ಸ್ ಇತ್ತು, ರಾಹುಲ್ ತೊಗೊಂಬಂದಿದ್ದ, ಸೊ ಅದು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜನೂ ಇದ್ದಿದ್ದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪನೇ ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿದ್ರೆ ವಾವ್, ಟೇಸ್ಟ್ ಮಾಡೋಣ. ಎಷ್ಟು ಚೆನ್ನಾಗಿ ಯಮ್ಮಿ ಯಮ್ಮಿಯಾಗಿ ಕಾಣ್ತಾಯಿದೆ. ಆಚೆ ಬಂಡಿಲ್ ಮಾರ್ತಾರಲ್ಲ ಹಂಗಿದೆ. ಕಿರಣ್ಗೆ ಕೊಟ್ಟು ನೋಡೋಣ ಹೇಗಿದೆ ಅಂತ ಕೇಳೋಣ. ಕಿರಣ್ಗಂತೂ ಸಖತ್ ಇಷ್ಟ. ನೋಡೋಣ ಹೇಗಿದೆ ಅಂತ ಅವ್ರೇನು ಹೇಳ್ತಾರೆ. ನಮ್ಮ ಮನೆ ಅದೇ ಲಲ್ಲಿ ಇದ್ದಾರಲ್ಲ, ಅವ್ರು ಕೊಟ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಬಂದ್ಲು ಏನ, ಇಷ್ಟೊತ್ತು ಅಲ್ಲೇ ಇದ್ಲು ಅವ್ರ ಮನೆಗೆ, ಇವಾಗ ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಅವ್ರು ಕೊಟ್ಬಿಟ್ಟು ಬಂದೆ, ಏನ ಅಲ್ಲೇ ಸೆಟ್ಲ್ ಆಗ್ಬಿಟ್ಲು. ಸೊ ಇವಾಗ ಕಿರಣ್ ಕೊಡೋಣ.
Edit and bottom we have some code at the bottom.
ಹೇಗಿದೆ ಹೇಗಿದೆ?
ಮಸ್ತಾಗಿದೆ.
ಇವಾಗ ಬಂದಿದ್ದಾಳೆ ನೋಡಿ ಕುತ್ಕೊಳ್ಳೋಕೆ.
ಏನ ಪಾರ್ಸಲ್?
ಎಲ್ಲಿದ್ದಾಳೆ ಎಲ್ಲಿಯಾ? ಸೊ ಕಿರಣ್ ಏನೋ ಆರ್ಡ್ರ್ ಮಾಡಿದ್ದಾರೆ. ಏನದು?
Stand.
ಸ್ಟ್ಯಾಂಡಾ? ಡಿಶ್ ವಾಷರ್ಗೆ ಅದು Stand ಆರ್ಡ್ರ್ ಮಾಡಿದ್ದಾರೆ. ಇವಳು ನೋಡಿ ಹೆಂಗೆ ನೋಡ್ತಿದ್ದಾಳೆ ನಿಂತ್ಕೊಂಡು.
ಇವಳೇ ತಗೊಂಬಂದಿದ್ದು ಅಲ್ಲಿಂದ.
ಅಮ್ಮು, ಇದನ್ನ ಎತ್ಕೊಂಬಂದ ನೀನು? ವೇಟ್ ಇಲ್ವಾ ಅದು? ಇದು ಸೊಳ್ಳೆ ಕಚ್ಬಿಟ್ಟಿದೆ. ಎಷ್ಟು ಇದು ಮಾಡಿದ್ರು ಯಾವ ಗ್ಯಾಪಲ್ಲಿ ಕಚ್ಚಿದೆಯೋ, ಆಯಿ ಆಗ್ಬಿಟ್ಟಿದ್ಯಾ?
ಏನಾಯ್ತು?
ಸೊಳ್ಳೆ ಬಂದ್ರೆ ನೀನು ಓಡಿಸ್ಬೇಕು ತಾನೆ, ಹೆಂಗೆ ಓಡ್ಸೋದು ಹೇಳು? ಹುಷ್ ಹೆಂಗೆ ಹುಷ್ ಹುಷ್ ಅಂತ ಮತ್ತೆ ಯಾಕೆ ಓಡಿಸಿಲ್ಲ? ಯಾವ ಕ್ಯಾಪು. ಪಪ್ಪ ಏನೋ ಆರ್ಡರ್ ಮಾಡಿದ್ದಾರೆ, ಓಪನ್ ಮಾಡ್ತಿದ್ದಾರೆ, ನೋಡೋಣ ಯಾರು.
ಇದು Stand ಅದರದ್ದು ವೀಲ್ ಡಿಶ್ ವಾಷರ್ದು.
ನೋಡಿ ಎಷ್ಟು ಕ್ಯೂರಿಯಸ್ ಐತೆ.
ಎಷ್ಟು ಫ್ಯೂರಿಯಸ್ ನೋಡಿ, ಏನಾಯ್ತು ಅಂದರೆ ಹೆಂಗೆ ಎಲ್ಲಿ ಮುಖ ನೋಡಿ. ಅಯ್ಯೋ ಹೆಂಗೆ ಎತ್ತಿ ಎಲ್ಲ ಏನು ತಂದರೂ ಓಪನ್ ಮಾಡೋವರೆಗೂ ಬಿಡೋದು ಇಲ್ಲ. ನಾವೇ ಜೋಡಿಸ್ಬೇಕದು. ಏನಿಯ ಅದು? ಇಯ್ಯಾ ಇಲ್ಲೋಡಿ, ಇಯ್ಯಾ ಅಮ್ಮು, ಅಯ್ಯೋ ಅಯ್ಯೋ ಬ್ಯುಸಿ. ಸೊ ಡಿಶ್ ವಾಷರ್ಗೆ Stand ಅದು. ಆ್ಯಕ್ಚುಲಿ ಡಿಶ್ ವಾಷರ್ ನಾನು ಅಬ್ಸರ್ವ್ ಮಾಡಿರೋಂಗೆ ಫುಲ್ ಸೌಂಡೇ ಬರಲ್ಲ ಕಿರಣ್, ಅದು ಒಂದಿಷ್ಟು ಸೌಂಡ್ ಬರಲ್ಲ. ಒಳಗೆ ಒಂದೊಂದು ಪಾತ್ರೆ ಟಪ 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 ಸೌಂಡ್ ಒಳಗಡೆ ಹೆಂಗೆ ಬರ್ತಿರುತ್ತೆ ನಾನು ನೋಡಿದ್ದು. ಬಟ್ ಇದು ಒಂದು ಸ್ವಲ್ಪನೂ ಸೌಂಡ್ ಬರಲ್ಲ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಸೊ ಅದಕ್ಕೆ ವೀಲ್ಸ್ ಎಲ್ಲ ಇದೆ ಅಲ್ಲಿ, ವೀಲ್ಸ್. ಓಕೆ, ಇವಾಗೇ ಇರಾನಾ? ಹುಷಾರು. ಸೊ ಇದು ವೀಲ್ಸ್ ಇಟ್ವಿ, ಆವಾಗವಾಗ ಮೂವ್ ಮಾಡಿ ಇಲ್ಲಿ ಒರ್ಸ್ಕೊಳಕ್ಕೆಲ್ಲ ಆಗುತ್ತೆ ಯುಟಿಲಿಟಿ ಎಲ್ಲ ಅಂತ. ಓಯ್ ಏನು ಮಾಡ್ತಾ ಇದೀಯಾ? ಅದೆಲ್ಲ ಮುಟ್ಬಾರ್ದಂತ ಹೇಳಿಲ್ಲಯ್ಯ. ನೋ. ಆಯ್ತಾ?
ಆ ಕಡೆ ಮುಂದೆ ನಡಿ ನೀನಲ್ಲೇ.
ಸೊ ಈ ಥರ ಆಯ್ತು. ಏ ಬಾಯ್, ಕಡೆ ಹೋಗೋಣ ಬಾ ನಾವು. ಸೊ ಡಿಶ್ ವಾಷರ್ದು Stand ಬಂದಿತ್ತು, ಅದೆಲ್ಲ ಸೆಟ್ ಮಾಡಿದ್ವಿ. ಅದಾದಮೇಲೆ ಅದಕ್ಕೆ ವಾಟರ್ ಪ್ರೂಫ್ದು ಒಂದು Cover ಕೂಡ ಬೇಕಿತ್ತು. ನಾವು ಆಲ್ರೆಡಿ ವಾಷಿಂಗ್ ಮಿಷನ್ಗೆ ಒಂದು ಹಾಕಿದ್ದೀವಿ, ವಾಟರ್ ಪ್ರೂಫ್ದು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಮಳೆ ಬಂದರೆ ಇಲ್ಲಾಂದರೆ ಸ್ವಲ್ಪ ಸಿಡಿಯೋದೆಲ್ಲ ಆಗ್ಬಿಡುತ್ತೆ ಯುಟಿಲಿಟಿಲಿ. ಸೊ ಅದೊಂದು ಇನ್ನೂ Cover ಮಾಡಿಸ್ಬೇಕು, ಸದ್ಯಕ್ಕೆ ಅದು ಇನ್ನೂ ಪ್ಲ್ಯಾನ್ ಇಲ್ಲ. ಸೊ ಅಲ್ಲಿವರೆಗೂ ಏನಾದರೂ ಸ್ವಲ್ಪ ಪ್ರೊಟೆಕ್ಟ್ ಇರಲಿ ಮಾಡೋಕ್ಕೆ ಅಂದ್ಬಿಟ್ಟು ಈ ಥರ ವಾಟರ್ ಪ್ರೂಫ್ದು ತರಿಸಿದ್ದೀವಿ. ವಾಷಿಂಗ್ ಮಿಷನ್ದು ಅದು ತುಂಬ ಚೆನ್ನಾಗಿತ್ತು, ಮಳೆ ಎಲ್ಲ ಬಂದು ಒಂದು ಸ್ವಲ್ಪನೂ ವೆಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಅದಕ್ಕೆ ಇವು ಇಲ್ಲ ಇನ್ಸ್ಟಾಲೇಷನ್ಗೆ ಬರ್ತಾರಲ್ಲ ಅವ್ರ ಹತ್ರನೂ ಇರುತ್ತೆ, ಬೇಕಿದ್ರೆ ಅವ್ರ ಹತ್ರನೂ ತೊಗೋಬೋದು. ಬಟ್ ಅವ್ರು 70% ಅಷ್ಟೇ ಅಂತ ಹೇಳಿದರು. ಸೊ ಅದಕ್ಕೆ ಯಾಕೆ ಅಂತ ಆನ್ಲೈನ್ ಕಿರಣ್ ಆರ್ಡ್ರ್ ಮಾಡಿದ್ದಾರೆ. ಬೆಟರ್ ಅಲ್ವಾ ಆನ್ಲೈನ್ ಅಂದರೆ, ನಮಗೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ರಿಟರ್ನು ಮಾಡ್ಬೋದು, ಮತ್ತು ಬೇಕಿದ್ರೆ ತೊಗೋಬೋದು. ಅವ್ರಂದರೆ ಸೆಲ್ ಮಾಡಿ ಹೋಗ್ಬಿಡ್ತಾರೆ. 700 ಎಷ್ಟೋ ಹೇಳಿದ್ರು. ಸೊ ಅದಕ್ಕೆ ಆನ್ಲೈನೇ ಮಾಡಿದ್ರು. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. ಇವತ್ತಂತೂ ಫುಲ್ ಹೆಕ್ಟಿಕ್ ಡೇನೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಹಂಗೆ. ಯಾಕಂದರೆ ಇವತ್ತು ಇದು ಬ್ರೈಡಲ್ ಮೇಕ್ ಓವರ್ ಮಾಡ್ಬಿಟ್ಟು ಫೋಟೋಶೂಟ್ ಎಲ್ಲ ಮಾಡೋಣ ಅಂತ ಇವತ್ತು ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಇವಳು ಬಿಟ್ಟು ಹೋಗೋದು ಕಷ್ಟ, ಯಾಕಂದರೆ ನಾನು ಬಾತ್ರೂಮ್ಗೆ ಹೋದ್ರೇ ಅಷ್ಟೊತ್ತು ಅಳಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾಳೆ. ಸೊ ಹೆಂಗೆ ಮ್ಯಾನೇಜ್ ಮಾಡೋದು ಗೊತ್ತಿಲ್ಲ. ಸೊ ಕಿರಣ್ ಕೂಡ ಮನೇಲೇ ಇದ್ದಾರೆ.
ನೋಡ್ಕೋತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಲಲ್ಲಿ ಕೂಡ ಅವಳದು ಹಾಫ್ ಡೇ ಇವತ್ತು ಹೋಗ್ಬಿಟ್ಟು ಬಂದ್ಲು. ಸೊ ಲಲ್ಲಿ ಮನೇಲಿ ಆಟ ಆಡ್ತಿದ್ದಾಳೆ. ಇವಾಗ ಜಸ್ಟ್ ಅವಳಿಗೆ ತಿನ್ನಿಸ್ದೆ. ಅಡುಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಇವಾಗ ಜಸ್ಟ್ ತಿನ್ಕೊಂಡೆ. ಅವಳೆಲ್ಲ ಆಟ ಆಡ್ತಿದ್ದಾಳೆ. ಸೊ ಹೋಗ್ಬಿಟ್ಟು ಒಂದು 3 ಅವರ್ಸ್ ಆದರೂ ಆಗುತ್ತೆ ಮೇಕಪ್ ಮತ್ತು ಫೋಟೋಶೂಟ್ ಎಲ್ಲ. ಸೊ ಜಾಸ್ತಿ ದೂರ ಏನು ಹೋಗ್ತಾ ಇಲ್ಲ, ಇಲ್ಲೇ ಹತ್ರದಲ್ಲೇ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ಸರಿ ಮಾಡಿಸ್ಬಿಡೋಣ ಅಂತ ಹೊರಡ್ತಾ ಇರೋದು. ಆ ಸ್ಯಾರಿ ಯಾವುದಂದ್ರೆ ನನ್ನ ತಂಗಿ ಮದುವೆಗೆ ನಾನು ತೊಗೊಂಡಿದ್ದೆ ಆ ಸ್ಯಾರಿ. ಭಾಳ ಫೋಟೋಶೂಟ್ ಏನು ಮಾಡಿರಲಿಲ್ಲ ಅದ್ರಾಗ, ಬಟ್ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿರುತ್ತೆ, ಬ್ರೈಡಲ್ಗೆ ಮ್ಯಾಚ್ ಆಗುತ್ತೆ ಅಂತ ಅದೇ ಸ್ಯಾರಿನೇ ಹಾಕ್ಕೊತಾ ಇರೋದು. ಸೊ ನೋಡೋಣ ಯಾವ ಥರ ಆಗುತ್ತೆ. ಇಯಾನ ಹೇಗೆ ಇರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಅವಳು ನೆನಪಾದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಕಿರಣ್ ಮ್ಯಾನೇಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಡುಗೆ ಕೂಡ ರೆಡಿ ಆಗಿದೆ. ಇಲ್ಲಿ ಕಾಳ್ದು ಪಲ್ಯ ಮಾಡಿದ್ದೀನಿ, ಹಾರ್ಸ್ ಗ್ರಾಮ್ದು. ಆಮೇಲೆ ಇಲ್ಲಿ ರೈಸ್ ಇದೆ, ಆಮೇಲೆ ಇಲ್ಲಿ ದಾಲ್ ಕೂಡ ಮಾಡಿದ್ದೀನಿ. ಸೊ ಅಡುಗೆ ಎಲ್ಲ ರೆಡಿ ಇದೆ. ಏನಾಗೂ ತಿನ್ಸಿದ್ದೀನಿ, ಇನ್ನೇನು ನಾನು ಹೊರಡಬೇಕು. ಕಿರಣ್ ನೋಡ್ಕೊಂತೀಯಲ್ಲ ಏನನ್ನ? ಫಸ್ಟ್ ಟೈಮ್ ಬಿಟ್ಟೋಗ್ತಾ ಇದ್ದೀನಿ. ಸದ್ಯಕ್ಕಲ್ಲಿ ಆಟ ಆಡ್ತಾ ಇದ್ದಾಳೆ ಮನೆಯಲ್ಲಿ. ಅವಳು ಬಂದರೆ ಫುಲ್ ನಿದ್ದೆ ಬಂದಿದೆ ಅವಳಿಗೆ. ಹೆಂಗೋ ಹೆಂಗೋ ಮಾಡಿ ಮಲಗಿಸ್ಬಿಡು, ಬರ್ತೀನಿ ಬೇಗ ಆಯ್ತಾ? ಏನು ನೋಡ್ಕೊಂತೀಯಲ್ಲ? ನೋಡೋಣ, ಫಸ್ಟ್ ಟೈಮ್ ಕಿರಣ್, ನನಗೂ ಗೊತ್ತಿಲ್ಲ. ಇನ್ ಕೇಸ್ ಹತ್ರ ಇಲ್ಲೇ ಇರ್ತೀನಿ, ಕರ್ಕೊಂಬ ಆಯ್ತಾ? ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. 2 ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದ್ರು, 2:40 ಆಗಿಬಿಟ್ಟಿದೆ. ಇವಳಿಗೆ ತಿನ್ನಿಸಿ ಮಲಗಿಸಿ ಬರೋಷ್ಟಕ್ಕೆ ಲೇಟ್ ಆಗಿಬಿಡ್ತು. ಸೊ ಮಲ್ಕೊಂಡಿದ್ದಾಳೆ, ಇನ್ನು ಆರಾಮ್, ಟೆನ್ಷನ್ ಇಲ್ಲ. ಎದ್ಮೇಲೂ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಅಷ್ಟೊತ್ತಿಗೆ ಬೇಗ ಶೂಟ್ ಎಲ್ಲ ಮುಗಿಸ್ಕೊಂಬಂದರೆ ಆರಾಮಾಗುತ್ತೆ. ಸೊ ಅಂತೂ ಇಂತೂ ಅವಳಿಗೆ ಮಲಗಿಸ್ಬಿಟ್ಟು ಬಂದೆ, ರೀಚ್ ಆಗಿದ್ದೀನಿ. ಆಲ್ರೆಡಿ ಲೇಟ್ ಆಗಿದೆ. ಸೊ ನನಗೆ ಮೇಕಪ್ ಮಾಡ್ತಾ ಇರೋ ಹೆಸರು ಅಂಬಿಕಾ ಅಂತ. ಸೊ ಇಲ್ಲೇ ಇದ್ದಾರೆ ನೋಡಿ. ಹಾಯ್ ಅಂಬಿಕಾ. ಸೊ ಲೇಟ್ ಆಗಿಬಿಡ್ತು. ಸೊ ಅದಕ್ಕೆ ಫಸ್ಟು ಹೇರ್ ಇದೆಲ್ಲ ಮಾಡ್ತೀನಿ, ಆಮೇಲೆ ಇವಾಗ ಹೆಡ್ ಬಾತ್ ಮಾಡ್ಕೊಂಬಂದೆ.
ಡ್ರೈ ಇದೆಯಾ?
ಸ್ವಲ್ಪ ಹೇರ್ ಡ್ರೈಯರ್ ಮಾಡಿದೆ, ಮಾಡ್ಕೊಂಬಂದಿದ್ದೇನೆ.
ಡ್ರೈ ಮಾಡಬೇಕಾ?
ಇದು ಯಾವುದು ಬೆಟ್ ನಾನು ಮಾಡ್ಕೊಂಬಂದೆ ಜಸ್ಟು.
ಡ್ರೈಯರ್ ಇದೆ. ಹೌದಾ?
ಸೊ ಫಸ್ಟ್ ನಾನು ಲೆನ್ಸ್ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ನೀರು ಬರುತ್ತಲ್ಲ, ಅದಕ್ಕೆ ಫಸ್ಟ್ ಹೇರ್ ಸ್ಟೈಲ್ ಮಾಡ್ತೀನಿ, ಅಷ್ಟೊತ್ತಿಗೆ ಲೆನ್ಸ್ ಎಲ್ಲ ಸೆಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಯಾವ ಥರ ಮೇಕ್ ಓವರ್ ಮಾಡ್ತಾರೆ ನನ್ನ ಅಂತ. ಸೊ ಇನ್ ಕೇಸ್ ನಿಮಗೂ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು, ಬ್ರೈಡಲ್ ಮತ್ತು ನಾನ್ ಬ್ರೈಡಲ್ ಮತ್ತು ನೇಲ್ ಫ್ಲೋರಲ್ ಆರ್ಟ್ ಕೂಡ ಮಾಡ್ತೀರಲ್ಲ ನೀವು?
ಹಾಂ, ಮಾಡ್ತೇನೆ.
ಓಕೆ, ಅದು ಮತ್ತು ಇನ್ನು ರೆಂಟಲ್ ಕೂಡ ಕೊಡ್ತಾರೆ ಜ್ಯುವೆಲ್ರೀಸ್ ಎಲ್ಲ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕಿದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Instagram ಪೇಜ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಮತ್ತು ಅವ್ರ ನಂಬರ್ ಕೂಡ ನಾನು ಶೇರ್ ಮಾಡಿರ್ತೀನಿ. ಸೊ ನೋಡೋಣ ಯಾವ ಥರ ರೆಡಿ ಮಾಡ್ತಾರೆ ಅಂತ. ಅದೇ ಸ್ಯಾರಿ ನನ್ನ ತಂಗಿ ಮದುವೆಗೆ ತೊಗೊಂಡಿದ್ದು. ನೋಡಿ ಎಷ್ಟು ನೀಟಾಗಿ ಆಲ್ರೆಡಿ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ, ಸ್ಕ್ವೇರ್ ಶೇಪಲ್ಲಿ ಎಷ್ಟು ಐರನ್ ಎಲ್ಲ ಮಾಡಿ ನೀಟಾಗಿ ಇಟ್ಟಿದ್ದಾರೆ, ಸೊ that ಬೇಗ ಎಲ್ಲ ಉಡ್ಸ್ಬೋದು ಅಂತ.
ಜ್ಯುವೆಲ್ಸ್ ಹಾಕ್ಬಿಡ್ಲಾ?
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನು ಜ್ಯುವೆಲ್ರೀಸ್ ಹಾಕಿದ್ರೆ ರೆಡಿ ಆಗುತ್ತೆ. ಇನ್ನು ಪಾಪ ಫೋಟೋಗ್ರಾಫರ್ ಬಂದು ವೆಯ್ಟ್ ಮಾಡ್ತಿದ್ದಾರೆ ಕೆಳಗಡೆ, ಆದರೂ ಬೇಗ ಬೇಗ ಮಾಡಿಕೊಟ್ರು. ಸಕ್ಕತ್ತಾಗಿ ಮಾಡಿದಾರಲ್ಲ. ಇನ್ನು ಜ್ಯುವೆಲ್ರೀಸ್ ಹಾಕ್ಮೇಲೆ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ರೆಡಿಯಾಗಿ ಕೆಳಗೆ ಹೋಗಿದ ತಕ್ಷಣ ನನಗೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನನ್ನ ಮೊಬೈಲ್ ಅವ್ರ ಹತ್ರನೇ ಕೊಟ್ಬಿಟ್ಟಿದ್ದೆ. ಸೊ ಜಾಸ್ತಿ ರೆಕಾರ್ಡೇ ಮಾಡೋಕ್ಕಾಗಿಲ್ಲ ನನಗೆ, ಅಲ್ಲೇ ಫೋಟೋಶೂಟಲ್ಲೇ ಆಗ್ಬಿಡ್ತು. ಅದು ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಸಾಯಂಕಾಲ ಕತ್ತಲೆ ಆಗ್ತಾ ಆಗ್ತಾ ಸ್ವಲ್ಪ ಸೊಳ್ಳೆ ಎಲ್ಲ ಜಾಸ್ತಿ ಆಗ್ಬಿಡ್ತು. ಸೊ ಅದೇ ಹೇಳ್ತಾ ಇದ್ದೆ, ಸೊಳ್ಳೆ ಎಲ್ಲ ಜಾಸ್ತಿ ಇಲ್ಲಿ ಎಸ್ಪೆಷಲಿ ಜಾಸ್ತಿನೇ ಆಗ್ಬಿಡುತ್ತೆ ಸಾಯಂಕಾಲ ಆಗ್ಬಿಟ್ರೆ. ಸೊ ಅದಕ್ಕೆ ಹಂಗೆ ಅಲ್ಲೇ ಸ್ವಲ್ಪ ಹೊತ್ತು ಒಂದು 2 ಅವರ್ಸ್ ಅನ್ಸುತ್ತೆ ಹೋಗ್ಬಿಟ್ಟು ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಆಮೇಲೆ ಇವರು ಜ್ಯುವೆಲ್ರೀಸ್ ಎಲ್ಲ ರೆಂಟಲ್ಲೆಲ್ಲ ಕೊಡ್ತಾರಲ್ವ, ಸೊ ಅದಕ್ಕೆ ಜ್ಯುವೆಲ್ರೀಸ್ದು ಸ್ವಲ್ಪ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಸೊ ಫುಲ್ ಹೆಕ್ಟಿಕ್ ಡೇ ಅಂತಲೇ ಹೇಳ್ಬೋದು. ನನಗಂತೂ ಸುಸ್ತಾಗಿ ಹೋಗ್ಬಿಡ್ತು. ಆಲ್ರೆಡಿ 2:30ಯಿಂದ 5ವರೆಗೂ ಕುತ್ಕೊಂಡು ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಮಾಡ್ಸೋಕ್ಕೆ ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ ಫೋಟೋಶೂಟ್ ಬೇರೆ.
ಮಮ್ಮ ಎಲ್ಲಿ? ಮಮ್ಮ ದೀಪ ಎಲ್ಲಿ? ಮಮ್ಮ ಎಲ್ಲಿ? ಕೇಳಿಲ್ಲ ನನ್ನ? ಹಾ? ನನ್ನ ಕೇಳಿಲ್ಲ ನೀನು? ಮಮ್ಮ ಎಲ್ಲಿ ಬೇಬಿ?
ಬಂದೆ. ಹಾಂ ಬಾ. ಲೆನ್ಸ್ ತೆಗ್ದೆ ಸಾಕಾಗೋ ತೆಗಿಯೋಷ್ಟಿಗೆ ಕಣ್ಣು ನೋಡಿ. ಫೈನಲಿ ಲೆನ್ಸ್ ತೆಗ್ದು ಆಯಿತು. ಫುಲ್ ಹೆವಿ. ನಂಗೆ ಯಾವಾಗ ಜಡೆ ಯಾವಾಗ ಬಿಚ್ಚಿದ್ದೀನೋ ಅನ್ಸ್ಬಿಟ್ಟಿತ್ತು, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು, ಫುಲ್ ಸುಸ್ತಾಗೋಯ್ತು ಯಾವಾಗ ಸ್ಯಾರಿ ಬಿಚ್ಚಿ. ಸೊ ಫಸ್ಟ್ ಮೇಕಪ್ ಎಲ್ಲ ರಿಮೂವ್ ಮಾಡಿದೆ. ಇವಾಗ ಸೂಪರ್ ಫ್ರೀ, ಲೈಟ್ ಫ್ರೀ ಆಗ್ತಾಯಿದೆ. ಫೋಟೋಶೂಟ್ ಬೇರೆ 2 ಅವರ್ಸ್, ಅದು ಕುತ್ಕೊಂಡಿದ್ದು ಒಂದು 3 ಅವರ್ಸ್ ಎಲ್ಲ ಫುಲ್ ಸುಸ್ತಾಗ್ಬಿಡ್ತು. ಬ್ಯಾಕ್ ಪೇನ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದು ಬೇರೆ ನನಗೆ ಸಡನ್ ಸರ್ಪ್ರೈಸ್, ಅಮ್ಮ ಮಂಜು ಎಲ್ಲ ಬಂದುಬಿಟ್ರು. ನನಗೆ ಗೊತ್ತಿಲ್ಲ ಅವರು ಬರೋದು. ಆ್ಯಕ್ಚುಲಿ ಏನಂತ ಹೇಳಿದ್ರು, ಇಲ್ಲ ಒಂದು ಹತ್ರದಲ್ಲಿ ಒಂದು ಆರ್ಟ್ ಆಫ್ ಲಿವಿಂಗ್ ಎಲ್ಲ ಇದೆ, ಹೋಗೋಣ ಅಂತ ಹೇಳಿದರು. ಬಟ್ ಆಲ್ರೆಡಿ ಇದು ಫೋಟೋಶೂಟ್ದು ನಾನು 2 ಡೇಸ್ ಮುಂಚೆನೇ ಕನ್ಫರ್ಮ್ ಆಗ್ಬಿಟ್ಟಿತ್ತಲ್ವ, ಸೊ ಅದಕ್ಕೆ ನಾವು ಹೋಗೋಕ್ಕಾಗಿಲ್ಲ. ಅದಕ್ಕೆ ಅಮ್ಮ ಅವರಷ್ಟೇ ಹೋಗಿದ್ದರು. ಹೋಗಿದ ತಕ್ಷಣ ಆದರೆ ಹೇಳಿ ನೋಡ್ತೀನಿ ಬರ್ತೀವಿ ಅಂತ ಹೇಳಿದರು. ಬಟ್ ನಾನು ಆಲ್ರೆಡಿ ಅಲ್ಲಿ ಫೋಟೋಶೂಟ್ ಎಲ್ಲ ಮಾಡಬೇಕಾದ್ರೆ ಅವಾಗ ಕಾಲ್ ಮಾಡಿದ್ದಾರೆ, ಬಂದಿದ್ದರು. ಸೊ ಆಯಿತು, ಅದಕ್ಕೆ ಬಂದಿದ್ರಲ್ಲ, ಅವರು ಬಂದಿದ್ದಕ್ಕೆ ಸ್ವಲ್ಪ ಇಯಾನ ಅವ್ರ ಜೊತೆನೂ ಸ್ವಲ್ಪ ತಿದ್ದರು. ಅಲ್ಲಿ ಶೂಟ್ ಮಾಡಬೇಕಾದ್ರೆ ಆ ಜಾಗದಲ್ಲಿ ಅಮ್ಮ ಅವರೆಲ್ಲ ಬಂದಿದ್ದರು. ಹೇಳ್ದೆ ಅಮ್ಮ ಸ್ವಲ್ಪ ಇಯಾನಾಗಿ ಸ್ವಲ್ಪ ಮಿಲ್ಕ್ ಕುಡಿಸ್ಬಿಡು ಅಂತ. ಸೊ ಅಮ್ಮ ಇದ್ದರೆ ಅದೊಂದು ಬಂದ ತಕ್ಷಣ ಆಯಿತು, ಸ್ವಲ್ಪ ಹೊತ್ತು ಹಾಲು ಕುಡಿಸ್ತಾಯಿದ್ರು ಅಮ್ಮ, ಅವಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ಲು. ಅದಾದಮೇಲೆ ಹಂಗೆ ಆಚೆ ಹೋಗ್ಬಿಟ್ಟು ಡಿನ್ನರ್ ಮಾಡ್ಕೊಂಡ್ವಿ. ಯಾಕಂದರೆ ಅಡುಗೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಅಷ್ಟು ಸುಸ್ತಾಗಿ ಹೋಗ್ಬಿಟ್ಟಿತ್ತು ನನಗಂತೂ. ಸಖತ್ತು ಬ್ಯಾಕ್ ಪೇನ್ ಅವತ್ತು ಫುಲ್, ಯಾವಾಗ ಮಲಗಿದ್ದೀನೋ ಗೊತ್ತಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ಆಚೆನೇ ಇಲ್ಲೇ ಹತ್ರದಲ್ಲೇ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಹಂಗಿದ್ದಂಗೆ ಅಮ್ಮ ಮಂಜು ಎಲ್ಲ ಹೊರಟರು. ಸೊ ನಾನು Kiran ಹಿಂಗೆ ಮನೆಗೆ ಬಂದ್ವಿ. ತುಂಬಾ ಸಾಕಾಗೋಯ್ತು. ಆಮೇಲೆ ನೆಕ್ಸ್ಟ್ ಡೇ ನನಗೆ ಫುಲ್ ಕಾಲೆಲ್ಲ ನೋವು ಆಗ್ಬಿಟ್ಟಿತ್ತು, ಎದ್ದೊಳಕ್ಕೆ ಆಗಿಲ್ಲ, ಆ ಥರ ಎಲ್ಲ ಆಗ್ಬಿಟ್ಟಿತ್ತು. ಅದೇ ತುಂಬ ದಿನ ಗ್ಯಾಪ್ ಆದಮೇಲೆ ಈ ಥರ ಎಲ್ಲ ಜಾಸ್ತಿ ಹೊತ್ತು ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಎಲ್ಲ ಮಾಡಿದ್ನಲ್ವ, ಸೊ ಅದಕ್ಕೆ ಸುಸ್ತಾಗೋಗ್ಬಿಟ್ಟಿತ್ತು. ಬಟ್ ಚೆನ್ನಾಗಿತ್ತು ಫೋಟೋ. ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ವಾಟರ್ ಪ್ರೂಫ್ದು ಮಾಡಿದರು. ನಂಗೆ ಸ್ವಲ್ಪನೂ ಸ್ವೆಟ್ ಆಗಿಲ್ಲ. ಆಲ್ಮೋಸ್ಟ್ ಎಷ್ಟೊಂದು ಮೇಕಪ್ ಮಾಡಿದ್ದೆಲ್ಲ ನನಗೆ ಸ್ವೆಟ್ ಆಗ್ತಾಯಿತ್ತು.
ಈ ಸರಿ ಮಾತ್ರ ಇವ್ರು ಮಾಡಿದ್ದು ಎಷ್ಟೊತ್ತಿದ್ರು ಏನೂ ಆಗಿರಲಿಲ್ಲ, ಅಷ್ಟು ನೀಟಾಗಿತ್ತು ಮೇಕಪ್ ಎಲ್ಲ. ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ನಿಮಗೂ ಏನಾದರೂ ಮೇಕಪ್ ಮಾಡಿಸ್ಬೇಕು, ಆಫರ್ಡಬಲ್ ಪ್ರೈಸಲ್ಲೇ ಮಾಡಿಕೊಡ್ತಾರೆ. ಮಾಡಿಸ್ಬೇಕಂದ್ರೆ Instagram ಅವ್ರ ಪೇಜ್ನ ಚೆಕ್ ಮಾಡಿ, ಅಂಬಿಕಾ ಅಂತ, ಮೇಕ್ ಓವರ್ ಬೈ ಅಂಬಿಕಾ ಅಂತ. ಸೊ ನಿಮಗೆ ಅವ್ರು ಚೆನ್ನಾಗಿ ಮಾಡಿಕೊಡ್ತಾರೆ. ಶೇರ್ ಮಾಡ್ತೀನಿ ಮತ್ತು ಯೂಟ್ಯೂಬಲ್ಲಿ ಕಮ್ಯುನಿಟಿ ಅದರಲ್ಲೂ ಪೋಸ್ಟ್ ಕೂಡ ಮಾಡ್ತೀನಿ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ ಶೂಟಲ್ಲಿ ಹೋದಾಗ. ಸೊ ಅಷ್ಟೇ, ಎಷ್ಟಿತ್ತು ಅಷ್ಟು ಕ್ಲಿಪ್ನ ಹಾಕ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಇದು ಊಟಕ್ಕೆ ಹೋದಾಗ ರೆಕಾರ್ಡ್ ಮಾಡಿದ್ದು ಅಷ್ಟೇ. ಸೊ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ನಾನು Instagram ಲ್ಲಿ ಶೇರ್ ಮಾಡ್ತೀನಿ, ಯಾವ ಥರ ಬಂದಿದೆ ಏನು ಅಂತ. Instagram Deepa Kiran ಅಂತ. ಸೊ ಅಷ್ಟೇ, ಇವತ್ತಿಂದು ವೀಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.